ಆಲೋಚನೆ ನಾವು ನಮ್ಮ ಸ್ನೇಹಿತರೆಲ್ಲ ಶಿವರಾತ್ರಿಗೆ ನಾವೆಲ್ಲ ಹೋಗುವಂಥದ್ದು ಸಹಜವಾಗಿ ಎಲ್ಲರೂ ಹೋಗ್ಬಿಟ್ಟು ಬರುವಂಥದ್ದು ಮಾಡ್ತಾ ಇದ್ರಿ. ಕೆಲವು ಸತಿ ನಾವು ಶಿವರಾತ್ರಿಗೆ ಹೋದಾಗ ದೇವಸ್ಥಾನಕ್ಕೆ ಹೋದರೆ ದೇವ್ರು ನೋಡೋದು ಒಂದು ಎರಡು ಸೆಕೆಂಡ್ ಅವಕಾಶ ಆಗುತ್ತೆ. ಕೆಲವು ಬೇರೆ ಜಾಗಗಳಲ್ಲಿ ದೊಡ್ಡ ದೊಡ್ಡ ರೀತಿಯಲ್ಲಿ ಮಾಡೋ ಜಾಗದಲ್ಲಿ ಟಿಕೆಟ್ ಸಿಸ್ಟಮ್ ಇರ್ತದೆ. ಇದನ್ನೆಲ್ಲ ನಾವು ನೋಡ್ಕೊಂಡು ಬರ್ತಾ ಇದ್ರಿ. ಮತ್ತೆ ಕೊರೋನಾ ಅಂತ ಬಂತು. ಕೊರೋನಾ ಅಂತ ಬಂದಾಗಲೂ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಈ ಶಿವನ ಶಕ್ತಿ ಏನು ವಿಷಾನ ಕುಡಿದು ಇದು ಮಾಡೋಂಥ ಅಂತ ಈ ಕೊರೋನಾ ಅಂತ ವಿಷಾನು ತೀರ್ಸೋಂಥ ಏನು ಕೆಲಸ ಮಾಡೋಣ ಅಂತೆಲ್ಲ ಯೋಚನೆ ಮಾಡಿ ತಂತ್ರಿಗಳ ಹತ್ರ ನಮ್ಮ ಅರ್ಚಕರ ಹತ್ರ ಎಲ್ಲ ಚರ್ಚೆ ಮಾಡಿದಾಗ ಶಿವನ ಹೊರಗಡೆ ತಂದು ಶಿವಲಿಂಗನ ಸ್ಥಾಪನೆ ಮಾಡಿ ನಾವು ಕಾರ್ಯಕ್ರಮ ಮಾಡ್ಬೋದಾ ಅಂತ ಕೇಳಿದಾಗ ಮಾಡ್ಬೋದು, ಅದಕ್ಕೆ ಕೆಲವು ವಿಧಿವಿಧಾನಗಳಿದೆ, ಅದನ್ನು ಮಾಡ್ಬೇಕಂತ ಎಲ್ಲರೂ ಜೊತೆಯಲ್ಲಿ ಸೇರಿ ಅವ್ರು ತಿಳಿಸಿದಾಗ ನಾವು ನಿರ್ಧಾರ ಮಾಡಿ ಮೊದಲನೇ ವರ್ಷ ಪ್ರಾರಂಭ ಮಾಡಿದ್ವಿ. ಒಂದು ಸಣ್ಣ ಮಟ್ಟದಲ್ಲಿ ಎಲ್ಲರಿಗೂ ಮುಟ್ಸೋಣ ಅಂತ ಮಾಡುವಂಥದ್ದು. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ಯಾವ ರೀತಿ ದೇವಸ್ಥಾನದ ಒಂದು ಗರ್ಭಗುಡಿಯಲ್ಲಿ ದೇವರ ಪೂಜೆ ಪುರಸ್ಕಾರಗಳು, ವಿಧಿವಿಧಾನಗಳು, ಹೋಮ ಹವನಗಳು ನಡೀತದೆ, ಅದೇ ರೀತಿ ಕಾರ್ಯಕ್ರಮವನ್ನು ನಾವಿಲ್ಲಿ ವೇದಿಕೆ ಮೇಲಿಟ್ಟು ಸಾರ್ವಜನಿಕರಿಗೆ, ಯಾಕಂದ್ರೆ ಯಾರು ದೊಡ್ಡವರು ಚಿಕ್ಕವರು ಶ್ರೀಮಂತರು ಬಡವರು ಅಂತ ಏನೂ ಇಲ್ಲದೆ ಯಾವುದೇ ರೀತಿ ಕಲೆಕ್ಷನ್ ಮಾಡೋದು ಏನು ಮಾಡೋದು ಎಲ್ರಿಗೂ ಬಂದು ಭಾಗವಹಿಸೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾವೆಲ್ಲ ಪ್ರ ಪ್ಲ್ಯಾನ್ ಮಾಡಿ ಮಾಡಿರುವಂಥದ್ದು. ಸೊ ಇದಕ್ಕೆ ಮಾಡುವಂಥ ಬರೋರು ಅರ್ಚಕರು ಮತ್ತು ತಂತ್ರಿಗಳು ಶಿವ ದೇವಸ್ಥಾನದಲ್ಲಿ ಆರಾಧಕರಾಗಿದ್ದಂಥವರೇ ಬಂದು ಇವತ್ತು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ನಾಲ್ಕನೇ ವರ್ಷಕ್ಕೆ ಬಂದು ಮುಟ್ಟಿದ್ದೀವಿ ನಾವು. ಸೊ ಈ ಕಾರ್ಯ ಬರೀ ಪೂಜೆ ಪುರಸ್ಕಾರಗಳು ಮಾತ್ರ ಅಲ್ಲ, ಜನಗಳಿಗೆ ಬರುವಂಥವ್ರಿಗೆ ಸಿರಿಧಾನ್ಯ ಮೂಲಕ ಏನು ವ್ರತದಲ್ಲಿ ಇರ್ತವೆ, ಕೆಲವರು ಉಪವಾಸದಲ್ಲಿ ಇರ್ತಾರೆ, ಅವ್ರು ಬೇರೆ ಏನು ಮುಟ್ಟಬಾರದು. ಅದರಿಂದ ಬೆಳಿಗ್ಗೆ ಎಂಟರಿಂದ ನಾಳೆ ಬೆಳಿಗ್ಗೆವರೆಗೂ ಸಿರಿಧಾನ್ಯದಲ್ಲೇ ಮಾಡಿರುವಂಥ ಊಟ, ಪಾನಕ ಮಜ್ಜಿಗೆ ಇರ್ಬೋದು, ಟೀ ಕಾಫಿ ಇರ್ಬೋದು, ನೀರು ಇರ್ಬೋದು, ಎಲ್ಲ ವ್ಯವಸ್ಥೆ ನಾವು ಮಾಡಿದ್ವಿ.
ಸೊ ಇದು ಮೂರನೇ ವರ್ಷ ಆಯ್ತು, ಇದು ನಾಲ್ಕನೇ ವರ್ಷ. ಇವಾಗ ಎಷ್ಟು ಖುಷಿ ಆಗ್ತಿದೆ? ಯಾಕಂದ್ರೆ ಬೆಳಗ್ಗೆಯಿಂದ ತುಂಬಾ ಜನ ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಕೂಡ. ಎಷ್ಟು ಖುಷಿ ಆಗ್ತಾ ಇದೆ?
ಸಿ ನಮ್ಮ ಉದ್ದೇಶನೇ ಅದೇ, ಬಂದಂಥವ್ರಿಗೆ ಇಲ್ಲಿ ದೇವರ ದರ್ಶನ ಸಿಗ್ಲಿ, ನಡೆಯುವಂಥ ಅಭಿಷೇಕಗಳು. ಯಾಕಂದ್ರೆ ಶಿವ ಅಂದ್ರೆ ಅಭಿಷೇಕ ಪ್ರಿಯ. ಒಂದು ಶಿವನ ಪೂಜೆಯಲ್ಲಿ ನೀವು ನೋಡಿದ್ರೆ ಎಂಟು ಗಂಟೆಗೆ ಪ್ರಾರಂಭ ಆದ್ರೆ ನಾಳೆ ಬರೀ ಆರೂವರೆವರೆಗೂ ಪೂಜೆಗಳು ನಡೀತಾನೆ ಇದೆ, ಪ್ರಾರಂಭ ನಡೀತಾ ಇರುತ್ತೆ, ಅಭಿಷೇಕಗಳು ನಡೀತಾನೆ ಇದೆ. ಇದನ್ನ ಜನಗಳು ಬಂದು ಕೂತ್ಕೊಂಡು ವೀಕ್ಷಣೆ ಮಾಡ್ಬೋದು. ಸೊ ಈ ಲಾಸ್ಟ್ ಟೈಮ್ ಫಸ್ಟ್ ವರ್ಷದಿಂದ ಈ ವರ್ಷಕ್ಕೆ ನೋಡುವಾಗ ಬೆಳಗ್ಗೆಯಿಂದನೂ ಜನಗಳು ಬಂದು ಪೂಜೆಗೆ ಭಾಗವಹಿಸ್ತದೆ. ಇದಕ್ಕಿಂತ ದೊಡ್ಡದು ಇನ್ನೇನು ಕೆಲಸ ಇಲ್ಲ ನಮಗೆ. ನಮ್ಮ ಉದ್ದೇಶ ಬಂದು ಬರುವಂಥ ಜನಗಳಿಗೆ ದರ್ಶನ ಸಿಗ್ಲಿ, ಮತ್ತೆ ಅವ್ರು ಬಂದಂಥವ್ರು ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಲಿ ಅನ್ನೋ ಉದ್ದೇಶದಿಂದ ಮಾಡಿ ಇದೆಲ್ಲರಿಗೂ ಖುಷಿ ಆಗುವಂಥ ವಿಚಾರ ಇದು.
ಸೊ ಇವತ್ತು ಏನೆಲ್ಲ ಕಾರ್ಯಕ್ರಮಗಳನ್ನ ಜನರು ಎದುರು ನೋಡ್ಬೋದು ಅಂತ, ಏನೆಲ್ಲ ಕಾರ್ಯಕ್ರಮಗಳ ಆಯೋಜನೆ ಆಗಿರುತ್ತೆ ಅಂತ?
ನೋಡಿ, ಬೆಳಿಗ್ಗೆ ಏನಾಗುತ್ತೆ, ಒಂದು ಐದುವರೆಗೆ ಬಂದು ಶಿವಲಿಂಗ ಸ್ಥಾಪನೆ ಮಾಡ್ತಾರೆ. ಅದಾದ್ಮೇಲೆ ಸ್ಥಳ ಶುದ್ಧಿ ನಡೀತದೆ. ಸ್ಥಳ ಶುದ್ಧ ಆದ್ಮೇಲೆ ಅಲ್ಲಿ ನಮ್ಮ ಹೋಮ ನೀವು ನೋಡಿದ್ದೀರಿ, ಅರಣಿ ಮಥನದಲ್ಲಿ ಏನು ಸಮುದ್ರದ ಮಥನ ಮಾಡಿ ಯಾವ ರೀತಿ ಆ, ಹಿಂದೆ ನಮ್ಮ ಪುರಾತನ ಕಾಲದಲ್ಲಿ ಬರೆದಿತ್ತು. ಅದೇ ರೀತಿ ಅರಣಿ ಮಥನದಲ್ಲಿ ಬೆಂಕಿನ ತಗೊಂಡು ಶಿವಲಿಂಗಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಾದ್ಮೇಲೆ ರುದ್ರಯಾಗ ನಡೀತದೆ. ಯಾಗಗಳೆಲ್ಲಾದ್ಮೇಲೆ ಮೊದಲನೇ ಯಾಮದ್ದು ಒಂದು ಮಹಾಮಂಗಳಾರತಿ ನಡೀತದೆ. ಅದಾದ್ಮೇಲೆ ನೆಕ್ಸ್ಟ್ ಪೂಜೆ ಪ್ರಸಾದ ನಡೀತದೆ. ನಾಲ್ಕು ಗಂಟೆಗೆ ಎರಡನೇ ಯಾಮದು ಮಂಗಳಾರತಿ ಮತ್ತು ಅಭಿಷೇಕಗಳು. ಅಭಿಷೇಕಗಳಂದ್ರೆ ಸುಮಾರು ಅಭಿಷೇಕ ಇದೆ ಅದ್ರಲ್ಲಿ. ಪತ್ರೋದಕ, ಪುಷ್ಪೋದಕ, ಅಷ್ಟೋದಕ, ಕುಂಕುಮೋದಕ ಸುಮಾರು ಇದೆ. ಇದನ್ನೆಲ್ಲ ಮುಗಿದಾಗ ಐದು ಗಂಟೆಗೆ ದೇವರು ಬಂದು ಮೇಲೆ ಕೂತಿರುವಂತ ದೇವರು ದರ್ಶನ ಬಲಿಗಂತ ಹೊರಡ್ತಾರೆ. ಅಂದ್ರೆ ಜನಗಳೆಲ್ಲ ಆಚೆ ನಿಂತ ದೇವರು ಒಂದು ಆಚೆ ಹೋಗಿ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತಾರೆ. ಅಂಥದ್ರಲ್ಲಿ ದರ್ಶನ ಬಲಿ ನಡೀತದೆ. ದರ್ಶನ ಬಲಿ ಆಗ ಆಗ- ಆಗೋ ಟೈಮಲ್ಲಿ ಇಲ್ಲಿ ಪುನಃ ಸ್ವಯಂವರ ಪಾರ್ವತಿ ಹೋಮ ಪೂಜೆ ನಡೀತದೆ. ಈ ಕಡೆ ಹೋಮಗಳು ನಡೀತದೆ, ರಥೋತ್ಸವ ನಡೀತದೆ. ಈ ವರ್ಷ ನಾಲ್ಕನೇ ವರ್ಷ ನಾವು ರಥೋತ್ಸವ ಮಾಡ್ತಾ ಇದ್ದೀವಿ. ಸೊ ಶಿವನಿಗೆ ರಥದಲ್ಲಿ ಕರ್ಕೊಂಡು ಕರ್ಕೊಂಡು ಹೋಗಿ ಒಂದು ಆ, ಎಲ್ಲರಿಗೂ ತೋರಿಸುವಂತ ಕೆಲಸ ಮಾಡಿ, ಎಲ್ಲರ ಒಂದು ಭಕ್ತರಿಗೊಂದು ಆಶೀರ್ವಾದ ಸಿಗುವಂತ ಕೆಲಸ ಮಾಡಿ ರಿಟರ್ನ್ ತಗೊಂಡು ಕೊಡ್ತಾರೆ. ಸಾಯಂಕಾಲ ಎಂಟೂವರೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತದೆ. ಅದು ಬೆಳಗಿನ ಜಾವ ಐದೂವರೆ ಆರು ಗಂಟೆವರೆಗೆ ನಡೀತದೆ. Thank you.
Thank you sir, ಧನ್ಯವಾದ.
ಈಶ ಸುರೇಶ ಮಹೇಶ ಜನಪ್ರಿಯ ಕೇಶವ ಸೇವಿತ ಪಾದ ಶಿವ ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಉರಗಾದಿಪ್ರಿಯ ಉರಗ ವಿಭೂಷಣ ನರಕ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.